ಆದೇಶ ಮಾಡಬೇಕು ಯಾರಿಗೆ? ಇವರಿಗೆ ಸರ್, ಜಿಲ್ಲಾ ಆಫೀಸರ್.
ನಾನು ಈಗಾಗಲೇ ಜಿಲ್ಲಾ ಆಫೀಸರ್ಗೆ ಹೇಳಿದ್ದೀನಿ. ಈಗ ಗೊಬ್ಬರದ್ದು ಅದೆಲ್ಲನೂ ಕೂಡ ಅವ್ರು ವೆರಿಫೈ ಮಾಡಿ ಹೇಳ್ತೀವಿ ಅಂದಿದ್ದಾರೆ. ಯಾವ್ಯಾವ ಡ್ರಾ ಮಾಡಿದಾರಲ್ಲ ಸ್ಯಾಂಪಲ್ಲು, ಅದು ರಿಪೋರ್ಟ್ ಬಂದಮೇಲೆ ಆ್ಯಕ್ಷನ್
ಸರ್, ರೈತರಿಗೆ ಯಾವ ತೊಂದರೆ ಆಗಲ್ಲ ನೀವು ನಿಮ್ಮ ಕರ್ತವ್ಯ ಸರ್. ನೀವು ಏನು ಗೈಡ್ಲೈನ್ಸ್ ಕೊಟ್ಬಿಡು ಸರ್.
ನಾ ಹೇಳ್ತೀನಿ ಸರ್.
ಹಾ, ಸಿಯೋಗ್ ಮಾತಾಡಿ ಸರ್. ಇಲ್ಲ, ನಾವೇನು ನಮ್ಮ ಮನೆ ಕೇಳಕತ್ತೀವಿ, ಪಬ್ಲಿಕ್ ಕೇಳಕತ್ತೀವಿ, ನಾವು ಪಬ್ಲಿಕ್ ಕೇಳಕತ್ತೀವಿ. ಇಲ್ಲೇ ಕುಂತು ಬಿಡ್ತಾವ ನೋಡಪ್ಪ, ನೀವೇನಾರು ಮಾಡ್ರಪ್ಪ. ನನ್ನ ತಗೊಂಡು ಹೋಗಿ ನನ್ನ ಮೇಲೆ ಗಾಡಿ. ಅಲ್ಲ ಅಲ್ಲ, ಮಲ್ಲಿಗೆ ಕೊಡಾಕ ನಾವೇನು ಇಲ್ಲ, ಯಾರಿಲ್ಲ, ಕೇಳೋರಿಲ್ಲ. ಏ ಹೇಳಿದ್ರೆ ಅಣ್ಣ, ಹರಿದು ಹೊರಗೆ ಬಾ ಅಂತ ಹೇಳಿ. ಅಲ್ಲ, ಮನವಿ ಕೊಡಕ ಸರ್, ನೀವು ಸಾರ್ವಜನಿಕರ ಸಮಸ್ಯೆ ಸರ್, ಇದು ಸಾರ್ವಜನಿಕರ ಸಮಸ್ಯೆ.
ಹೌದು, ಇದು ಗೊತ್ತೈತೆ ಬಾ, ಏನೈತೆ ಅದಕ್ಕೆ?
ಇಲ್ಲ, ಈ ಹಾಸ್ಟೆಲ್ ಸೂಪರಿಂಟೆಂಟ್ನ ಇವನ್ನ ಮಾತ್ರ ನೌಕರಿ ತಗೋಬಾರ್ದು. ಅಲ್ಲಿ ಆಲ್ರೆಡಿ ಸಿಂಧನೂರ್ದಾಗ ಅವನು ಆತ್ಮಹತ್ಯೆ ಮಾಡ್ಕೊಂಡನೊಬ್ಬ ಚಲವಾದಿ ಹುಡುಗ. ಎಲ್ಲರೂ ಶಾಮೀಲಾರ ಇದಕ್ಕ. ಇವನು ದಯವಿಟ್ಟು ನೌಕರಿ ತಗೋಬಾರ್ದು. ಅಲ್ಲಿ ಇರ್ತಕ್ಕ ಇಲ್ಲ, ಅದು ನಡೆದ ಪ್ರೊಸೆಸ್ ಸರ್.
ನೌಕರಿ ಯಾರು ತಗೊಳತ್ತಾರ? ಗೊತ್ತಿಲ್ಲ.
ಆ ಕೆಲ ಅಧಿಕಾರಿಗಳು ನಿಮ್ಮ ಗಮನಕ್ಕಿಲ್ಲ ಅದು ಮಾಡ್ತಾರ. ಬಂದದ ಸಮಸ್ಯೆ ಅದು.
ಇಲ್ಲ ಇಲ್ಲ, ಹೊಸ ನಾವು ಅಪಾಯಿಂಟ್ಮೆಂಟ್ ಅಲ್ಲತ್ತದ.
ಇಲ್ಲ ಸರ್, ಇದು ಅವನೊಂದು ಹಾಸ್ಟೆಲ್ ನಡೆಸ್ತಾನೆ ಸುಮಾರು ವರ್ಷಗಳಿಂದ.